ಎಲ್ಲಾದ್ರೂ ಯಾವ್ದಾದ್ರು ಸ್ಪೋರ್ಟ್ಸ್ ಅಲ್ಲಿ ನೀವು ಕಾಮನ್ವೆಲ್ತ್ ಆಡಿದಿರಿ, ಏಷ್ಯನ್ ಗೇಮ್ ಆಡಿದಿರಿ, ಅದ್ರಲ್ಲಿ ಭಾರತವನ್ನ ಪ್ರತಿನಿಧಿಸಿದ ಆಟಗಾರ, ರಗ್ಬಿಯಲ್ಲಿ ಕೊಡಗಿನ ಏಕೈಕ ಆಟಗಾರ. ಎಲ್ಲಾದ್ರೂ ನಿಮಗೆ ಮನಸ್ಸಿಗೆ ನೋವಾಗುತ್ತೆ ಸರ್? ಯಾವ ತರ ಅಂತಂದ್ರೆ, ಆಲ್ಮೋಸ್ಟ್ ಪ್ಲೇಯರ್ಸಿಗೆಲ್ಲ ಏಷ್ಯನ್ ಗೇಮ್ಸ್, ಕಾಮನ್ವೆಲ್ತ್ ಆಡೋದವರಿಗೆಲ್ಲ ಒಂದು ಏಕಲವ್ಯ ಪ್ರಶಸ್ತಿ ಕೊಡ್ತಾರೆ, ಒಂದು ರಾಜ್ಯೋತ್ಸವ ಪ್ರಶಸ್ತಿ, ಯಾವ್ದೋ ಒಂದು ಅವಾರ್ಡ್ ಕೊಡ್ತಾರೆ. ಯಾವ್ದಾದ್ರು ಒಂದು ಫೀಲಿಂಗ್ ಆಗುಂಟ ಸರ್, ನನಗೆ ಬಂದಿಲ್ಲ?
ಒಂದು ಮುಖ್ಯವಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್, ಇದೇ ತರ ಬಹಳಷ್ಟು ಜನ ಕೇಳಿದಾರೆ ನನ್ನ. ಯಾಕೆಂದ್ರೆ ಕಾಮನ್ವೆಲ್ತ್, ಏಷ್ಯನ್ ಗೇಮ್ಸ್ ಎರಡು ಆಡಿದಂತಹ ಪ್ಲೇಯರ್ಗೆ ಇದುವರೆಗೆ ಒಂದು ಅವಾರ್ಡ್ ಕರ್ನಾಟಕದಲ್ಲಿ ಸಿಕ್ಕಿಲ್ಲ ಅಂತ ಬಹಳಷ್ಟು ಜನ ಕೇಳಿದ್ದಾರೆ. ಬಟ್ ನಾನು ಒಂದ್ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ ಸರ್, ಅವಾರ್ಡ್ಸ್ ಗಳನ್ನ ಯಾವತ್ತು ಪಡ್ಕೋಬೇಕು ವಿನಃ ಕೇಳಬಾರ್ದು.
ಕೇಳ್ಬಾರ್ದು, ಎಸ್, 100%.
ನನ್ನ ಒಂದು ಬಿಲೀಫ್ ಅದು. ನೋಡಿ, ಎಲ್ಲ ಬೇರೆ ಬೇರೆಯವ್ರದ್ದು ಬೇರೆ ಬೇರೆ ಇರ್ತಾರೆ. ಅಫ್ಕೋರ್ಸ್ ಇವಾಗ ಅಪ್ಲೈ ಮಾಡ್ಲಿಕ್ಕೆ ಹೇಳ್ತಾರೆ, ಅಪ್ಲೈ ಮಾಡಿದ್ದೆ ನಾನು, ಎರಡ್ ಸತಿ ಅಪ್ಲೈ ಮಾಡಿದ್ದೆ, but they have not chosen me for the award, in fact ಯಾವ್ದ್ರಲ್ಲಿ, ಏಕಲವ್ಯದಲ್ಲಿ.
Like
And then I didn't want to do it again. ಏನಕ್ಕೆ ಅಂತಂದ್ರೆ ನನ್ನ ಒಂದು ಪರ್ಸನಲ್ ಇದೇನು ಅಂತಂದ್ರೆ ಸರ್, ನನಗೆ ಇಂಡಿಯಾಗ್ ಆಡಿದ್ದು ನಾನು ಅವಾರ್ಡ್ಸ್ ಗಳಿಗೆ ಆಡಿರ್ಲಿಲ್ಲ. ನಾನು ಇಂಡಿಯಾ ದೇಶಕ್ಕೆ ಆಡಿದ್ದು ನನಗೆ ಒಂದು satisfaction and contribution for my nation. In fact we don't, ಯಾವುದೇ ಇಂಡಿಯನ್ ಪ್ಲೇಯರ್ ಆದ್ರೂ ಅವರು ಅವಾರ್ಡ್ಸ್ ಗಳಿಗೆ ಆಡೋದಿಲ್ಲ. ನನಗೆ ಇಂಡಿಯನ್ ಜರ್ಸಿಗಿಂತ ನನಗೆ ಯಾವ ದೊಡ್ಡದು ಅವಾರ್ಡ್ ಇಲ್ಲ. ನನಗೆ ಇವನ್ ಏಕಲವ್ಯ ಅಲ್ಲ, ಯಾವ ಅವಾರ್ಡ್ ಕೊಟ್ರು ನನಗಿರುವಂತ Indian jersey and this blazer, in fact ಇದಕ್ಕಿಂತ ನನಗೆ ಯಾವ ಅವಾರ್ಡ್ ದೊಡ್ಡದಲ್ಲ. ಇನ್ಫ್ಯಾಕ್ಟ್ ಇದು ಸಿಕ್ಕಿದ್ರಿಂದಾಗಿ ನನಗೆ ಅವಾರ್ಡ್ಸ್ ಗಳು ಬೇಕು ಅಂತಾನೂ ಇಲ್ಲ ನನಗೆ. ಯಾಕೆ ಅಂದ್ರೆ ಇದನ್ನ ನಾನು ಫ್ರೇಮ್ ಮಾಡಿ ಇಟ್ಕೊಂಡ್ರೆ that's more than enough, in fact.